ಸಂದು ನೋವು, ಗಂಟು ನೋವು, ಕೀಲು ನೋವು ಎಲ್ಲ ಇರುತ್ತಲ್ಲ, ತುಂಬ ಜನರಿಗೆ ಈ ಪ್ರಾಬ್ಲಮ್ ಇದ್ದೇ ಇರುತ್ತೆ. ಮುಂಚೆ ಎಲ್ಲ ಆದರೆ ಏಜ್ ಆದವರಿಗೆ ಅಥವಾ ವಯಸ್ಸಾದವರಿಗೆ ಇರುತ್ತೆ ಅಂತ ಹೇಳ್ತಾ ಇತ್ತು. ಬಟ್ ಇವಾಗೇನು ಆ ಥರ ಅಲ್ಲ, ಎಲ್ಲರಿಗೂ ಇರುತ್ತೆ. ಇವತ್ತು ನಾನು ಸಂದು ನೋವು, ಕೀಲು ನೋವು, ಗಂಟು ನೋವು ಎಲ್ಲ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಕೆಲವೊಂದು ಟಿಪ್ಸ್ಗಳು ಮತ್ತು ಮನೆ ಔಷಧಗಳನ್ನು ಹೇಳ್ತಾ ಇದ್ದೀನಿ. ಬನ್ನಿ ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೇ ಪಾಯಿಂಟ್ ಹೇಳ್ತಾ ಇರೋದಿಲ್ಲಿ, ವೀಳ್ಯದೆಲೆ ಅಥವಾ ದೊಡ್ಡಪತ್ರೆ ಎಲೆ ಇರುತ್ತಲ್ಲ, ಎರಡರಲ್ಲಿ ಯಾವುದಾದ್ರೂ ಒಂದು ತೊಗೊಂಡ್ರೂ ಸಾಕು. ಅದನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ಬೇಕು. ನೀಟಾಗಿ ತೊಳೆದಿಟ್ಕೊಂಡು ಸ್ವಲ್ಪ ಬಿಸಿ ಮಾಡ್ಕೊಳ್ಬೇಕು. ನಾವು ಗ್ಯಾಸಲ್ಲಿ ಅಥವಾ ದೋಸೆ ತವಾದ ಮೇಲೆ ಎಲ್ಲ ಇಟ್ಟು ಈ ಥರ ಬಿಸಿ ಮಾಡ್ಕೊಂಡ್ಮೇಲೆ ಇದನ್ನು ಎಲ್ಲಿ ನೋವಿರುತ್ತಲ್ಲ, ಗಂಟು ನೋವೆಲ್ಲ, ಕಾಲು ಗಂಟಾದರೆ ಇಲ್ಲ ಕೈ ಗಂಟಾದರೆ ಎಲ್ಲ, ಅಲ್ಲಿ ಗಂಟು ಹತ್ರ ಇಟ್ಟು ಒಂದು ತೆಳು ಕಾಟನ್ ಬಟ್ಟೆ ಇಟ್ಟು ಕಟ್ಟಬೇಕು. ಅದನ್ನು ತುಂಬ ಬಿಗಿಯಾಗಿ ಕಟ್ಟಬಾರ್ದು, ಯಾವುದಾದ್ರೂ ಒಂದು ಚಿಕ್ಕ ದಾರದಲ್ಲಿ ಕಟ್ಟಬೇಕು. ಈ ಥರ ಮಾಡೋದ್ರಿಂದ ಕೂಡ ಸಂದು ನೋವೆಲ್ಲ ಕಡಿಮೆ ಆಗುತ್ತೆ. ಈಗ ನೆಕ್ಸ್ಟ್ ಟಿಪ್ಸ್ ಹೇಳ್ತಾ ಇರೋದು, ಇದಕ್ಕೆ ನಮಗೆ ಎರಡು ಟೀ ಸ್ಪೂನ್ ಆಗುವಷ್ಟು ಮೆಂತೆ, ಹಾಗೆ ಎರಡು ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಹಾಗೆ ಒಂದು ಲೋಟ ನೀರು ಬೇಕಾಗುತ್ತೆ. ಸೊ ನಾವೇನು ಮಾಡಬೇಕಂತ ಹೇಳಿದರೆ, ಪ್ರತಿದಿನ ರಾತ್ರಿ ಮಲಗುವ ಮುಂಚೆ ಒಂದು ಲೋಟ ನೀರಿಗೆ ಎರಡು ಟೀ ಸ್ಪೂನ್ ಮೆಂತೆಯನ್ನು ಹಾಕಬೇಕು, ಹಾಗೆ ಎರಡು ಟೀ ಸ್ಪೂನ್ ಜೀರಿಗೆಯನ್ನು ಹಾಕಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನೆನೆಯೋಕೆ ಬಿಡಬೇಕು. ಇದು ಚೆನ್ನಾಗಿ ನೆನೆಬೇಕು. ಸೊ ಬೆಳಿಗ್ಗೆ ಎದ್ದು ಈ ನೀರನ್ನು ಕುಡಿಬೇಕು. ಇದರಿಂದ ಕೂಡ ಕೀಲು ನೋವು ಕಡಿಮೆ ಆಗುತ್ತೆ, ಜೊತೆಗೆ ಬೇರೆ ಬೇರೆ ರೀತಿಯ ಪ್ರಾಬ್ಲಮ್ಸ್ಗಳೆಲ್ಲ ಕಡಿಮೆ ಆಗುತ್ತೆ. ಅಂದರೆ ಜೀರ್ಣಕ್ಕೆ ಸಂಬಂಧಪಟ್ಟಿದ್ದು, ಗ್ಯಾಸ್ಟ್ರಿಕ್, ಎದೆ ಉರಿ ಅದೆಲ್ಲ ಕೂಡ ಕಡಿಮೆ ಆಗೋಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಈಗ ನೆಕ್ಸ್ಟ್ ಟಿಪ್ಸ್ ಹೇಳ್ತಾ ಇದ್ದೀನಿ. ಇದಕ್ಕೆ ನಮಗೆ ಎರಡು ಟೀ ಸ್ಪೂನ್ ಆಗುವಷ್ಟು ಅರಿಶಿನ ಬೇಕಾಗುತ್ತೆ. ಅಥವಾ ನಿಮಗೆ ಎಷ್ಟು ಎಷ್ಟು ತುಂಬ ಜಾಗದಲ್ಲೆಲ್ಲ ನೋವಿದ್ದರೆ ಜಾಸ್ತಿ ಬೇಕಾಗುತ್ತೆ. ಸೊ ಎರಡು ಟೀ ಸ್ಪೂನ್ ಅರಿಶಿಣನ ಹಾಕಿ ಅದಕ್ಕೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಇಂಗನ್ನು ಹಾಕಬೇಕಾಗತ್ತೆ. ಅರಿಶಿನ ಮತ್ತು ಇಂಗನ್ನು ಹಾಕಿದ ಮೇಲೆ ಅದಕ್ಕೆ ಸ್ವಲ್ಪ ನೀರು ಹಾಕಬೇಕು, ತುಂಬ ಜಾಸ್ತಿ ಹಾಕಬಾರ್ದು. ಚೆನ್ನಾಗಿ ಮಿಕ್ಸ್ ಮಾಡಿ ಪೇಸ್ಟ್ ರೀತಿ ಮಾಡಬೇಕಾಗತ್ತೆ, ತುಂಬ ನೀರಾಗಿ ಮಾಡಬಾರ್ದು. ಸೊ ನೀರು ನೋಡಿಕೊಂಡು ಬೇಕಾದಷ್ಟೇ ಹಾಕಬೇಕು. ಇದು ಪೇಸ್ಟ್ ಥರ ಆಗಬೇಕು. ಇವಾಗ ಗಟ್ಟಿ ಆಗುತ್ತೆ, ಅದು ಅರಿಶಿನ ಇರೋದ್ರಿಂದ ಗಟ್ಟಿ ಆಗುತ್ತೆ. ಸೊ ನಾವು ಬೇಕಾದಷ್ಟೇ ಚೂರು ಚೂರು ನೋಡಿಕೊಂಡು ನೀರು ಹಾಕ್ತಾ ಇರಬೇಕಾಗತ್ತೆ. ಇಷ್ಟು ಈ ಥರ ಪೇಸ್ಟ್ ಆದರೆ ಸಾಕು. ಇದನ್ನು ಎಲ್ಲಿ ನೋವು ಇರುತ್ತಲ್ಲ, ಆ ಗಂಟು ನೋವೆಲ್ಲ ಇರುತ್ತಲ್ಲ, ಅಲ್ಲಿಗೆ ಹಚ್ಚಬೇಕು ನಿಧಾನವಾಗಿ. ತೆಳ್ಳಗೆ ಒಂದು ಲೇಯರ್ ಥರ ಹಚ್ಚಿದರೆ ಕೂಡ ಸಾಕಾಗುತ್ತೆ. ಡೈಲಿ ಈ ಥರ ಮಾಡೋದ್ರಿಂದನೂ ಸಂದು ನೋವೆಲ್ಲ ಕಡಿಮೆ ಆಗುತ್ತೆ. ಈಗ ನೆಕ್ಸ್ಟ್ ಟಿಪ್ಸ್ ಹೇಳ್ತಾ ಇರೋದು, ಇದಕ್ಕೆ ನಮಗೆ ಕಲ್ಲುಪ್ಪು ಬೇಕಾಗುತ್ತೆ, ಒಂದು ಬೌಲ್ ಆಗುವಷ್ಟು. ಸೊ ಕಲ್ಲುಪ್ಪನ್ನು ಒಂದು ಬಾಣಲೆಗೆ ಹಾಕಿ ಚೆನ್ನಾಗಿ ಬಿಸಿ ಮಾಡ್ಕೊಳ್ಬೇಕು. ಅದು ಬಿಸಿ ಆಗುತ್ತೆ. ಬಿಸಿ ಆದಮೇಲೆ ನಾವು ಯಾವುದಾದ್ರೂ ಒಂದು ಕಾಟನ್ ಬಟ್ಟೆ ಒಳಗಡೆ ಅದನ್ನು ಹಾಕಬೇಕು. ಗಂಟು ಥರ ಮಾಡಬೇಕಾಗತ್ತೆ. ಒಳಗಡೆ ಹಾಕಿ ಗಂಟು ಕಟ್ಟಿ ಅದನ್ನು ನೋವಿರೋ ಜಾಗದಲ್ಲಿ ನಿಧಾನವಾಗಿ ಇಡ್ತಾ ಇದ್ದರೆ, ನಾವು ಈ ಥರ ನಿಧಾನವಾಗಿ ಇಡ್ತಾ ಹೋಗಬೇಕು. ಆವಾಗ ಕೂಡ ಸಂದು ನೋವು, ಗಂಟು ನೋವೆಲ್ಲ ಕಡಿಮೆ ಆಗುತ್ತೆ. ಈಗ ನೆಕ್ಸ್ಟ್ ಟಿಪ್ಸ್ ಹೇಳ್ತಾ ಇದ್ದೀನಿ. ಎಲೆಕೋಸು ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಗಂಟು ನೋವೆಲ್ಲ ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ನಾವೇನು ಮಾಡ್ಬೋದು ಅಂತ ಹೇಳಿದರೆ, ಎಲೆಕೋಸಿನ ಒಂದು ಹೊರಗಡೆಯ ಎಲೆನ ಈ ಥರ ಫುಲ್ ಬಿಡಿಸ್ಕೊಳ್ಬೇಕು. ಫುಲ್ ಬಿಡಿಸ್ಕೊಂಡು ಅಥವಾ ಎಷ್ಟು ದೊಡ್ಡ ಬೇಕೋ ಅಷ್ಟು ದೊಡ್ಡದು ತೊಗೊಂಡ್ರೆ ಸಾಕು, ಎಲ್ಲಿ ಗಂಟು ನೋವಿದೆ ಅಂತ. ಇವಾಗ ಕಾಲು ಗಂಟು ನೋವಾದರೆ ಕಾಲು ಗಂಟಿನ ಮೇಲೆ ಅದನ್ನು ಈ ಥರ ಇಡಬೇಕಾಗತ್ತೆ. ಫುಲ್ ಗಂಟು ಕವರ್ ಆಗೋ ಥರ ಹೀಗೆ ಇಟ್ಬಿಟ್ಟು ಹೊರಗಡೆಯಿಂದ ಒಂದು ದಾರದಲ್ಲಿ ನಿಧಾನವಾಗಿ ಕಟ್ಟಬೇಕು. ನಾವೆಲ್ಲರೂ ಫ್ರೀಯಾಗಿ ಕೂತ್ಕೊಂಡಿರ್ತೀವಲ್ಲ, ಆ ಟೈಮಲ್ಲಿ ಕಟ್ಟಿದರೆ ಒಳ್ಳೆಯದು. ಕಾಲು ಚಾಚಿ ಕೂತ್ಕೊಳ್ಬಹುದು ಆವಾಗ. ಈ ಥರ ಕಾಲು ಗಂಟು ಮೇಲೆ ಇಟ್ಟು ಒಂದು ದಾರದಿಂದ ನಿಧಾನವಾಗಿ ಕಟ್ಟಿದರೆ, ದಿನ ಹಾಗೆ ಮಾಡ್ತಾಯಿದ್ರೆ ಸಂದು ನೋವೆಲ್ಲ ಇದ್ದರೆ ಕಡಿಮೆ ಆಗುತ್ತೆ. ಇಲ್ಲಿ ಹೇಳಿರುವಂಥ ಟಿಪ್ಸ್ಗಳು ಮತ್ತು ಮನೆ ಔಷಧಗಳು ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ManeMaddhu ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.